ಪೂಜ್ಯರಿಗೆ, ಪತ್ರಿಕಾ ಮಾಧ್ಯಮ ಗುರು ಹಿರಿಯರಿಗೆ, ಒಂದು ಒಬ್ಬ ಸಣ್ಣ ನಿರ್ದೇಶಕನ ಪರವಾಗಿ ಬಂದು ನಿಂತ್ಕೊಂಡು ಮಾಡ್ತಿರೋ ತಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ. ಹಾಗೆ ನನ್ನ ಕಾಲೋನಿ ಕುಟುಂಬದ ಪ್ರತಿಯೊಬ್ಬರು ಸದಸ್ಯರು ಬಂದಿದ್ದೀರಾ, ತಾವೆಲ್ಲರೂ ನನಗೆ ಒಂದೇ ಸಮಾನ. ಸೊ ಹಾಗಾಗಿ ತಮಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಸಿನಿಮಾ ಬಗ್ಗೆ ಹೇಳೋದಾದರೆ ನೋಡಿದ್ರಿ Beguru Colony. Beguru Colony ಇದರ ಹಿಂದೆ ನಾನೊಂದು ಟೀಸರ್ನ ಕೂಡ ಬಿಟ್ಟಿದ್ದೆ. ಬೇಗೂರು ಬೆಂಗಳೂರು ಹುಟ್ಟಕ್ಕೆ ಮುಂಚೆ ಹುಟ್ಟಿದ್ದು ಬೇಗೂರು ಅಂತ. ಸೊ ಬಹುಶಃ ಬುದ್ಧಿ ಸ್ವಲ್ಪ ಬುದ್ಧಿವಂತರಿಗೆ, ಸ್ವಲ್ಪ ನೋಡಿರೋಂಥವ್ರಿಗೆ, ಸ್ವಲ್ಪ ಹಿಸ್ಟ್ರಿ ತಿಳ್ಕೊಂಡಿರೋಂಥವ್ರಿಗೆ ಸೊ ಈ ವಿಚಾರ ಖಂಡಿತವಾಗಿಯೂ ಗೊತ್ತಿರುತ್ತೆ. ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇರುವಂಥ ನಮ್ಮ ಬೇಗೂರು. ಸೊ ಆ ಒಂದು ಬೇಗೂರು ಹೆಸರಿಟ್ಕೊಂಡು ಈ ಸಿನಿಮಾನ ಶಿವನ ಹೆಸರಲ್ಲಿ ಸ್ಟಾರ್ಟ್ ಮಾಡಿದ್ದು. ಸೊ ನನ್ನ ಜೊತೆ ಮೊದಲನೇದಾಗಿ ಸಿನಿಮಾ ಪ್ರಾರಂಭ ಮಾಡಿದಾಗ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ಶ್ರೀಯುತ ಶ್ರೀನಿವಾಸ್ ಬಾಬು ಅವರು, ನಿರ್ಮಾಪಕರು. ಸೊ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋಷ್ಟು ಶಕ್ತಿ ಇಲ್ಲ, ಆದರೆ ಒಂದು ಕನ್ಸು ಕಂಡಿರೋದನ್ನ ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಿನಿಮಾ ಮಾಡಿ ಈ ಕತೆ ಎಲ್ಲ ಬರ್ಕೊಂಡು ಹೋಗಿ ಹೇಳಿದಾಗ ಅವರು ಬೆನ್ ತಟ್ಟಿದ್ರು, ನಿಂತ್ಕೊಂಡ್ರು, ಜೊತೆಲಿ ಇಲ್ಲಿವರೆಗೂ ನಿಂತಿದ್ದಾರೆ. ಸೊ ಅದರ ಜೊತೆಗೆ ಈ ಒಂದು ಯಾವುದೇ ಒಂದು ಸಿನಿಮಾ ಆದರೆ ನಮಗೆ ಬೇಕಾಗಿರೋದು ಬಹಳ ಮುಖ್ಯವಾಗಿ ನಾಯಕ ನಟ. ಸೊ ನನಗೆ ನನ್ನ ರಾಜೀವಣ್ಣ ಬಹಳ ವರ್ಷದ ಗೆಳೆಯರು, ಹಿರಿಯರು. ಸೊ ಇವ್ರು ಬಂದು ನನ್ನ ಜೊತೆ ನಿಂತ್ಕೊಂಡಿದ್ದೆ ನನಗೊಂದು ಖುಷಿ, ಸೌಭಾಗ್ಯ. ಸೊ ಆ ಪಾತ್ರಕ್ಕೆ, ಬೇಗೂರು ಕಾಲೋನಿಯಲ್ಲಿ ರಾಘವ ಅನ್ನೋ ಒಂದು ಪಾತ್ರಕ್ಕೆ ಹೇಳಿ ಮಾಡಿಸಿರುವಂಥ ಒಂದು ಒಂದು ಕ್ಯಾರೆಕ್ಟರ್. ಸೊ ಅದನ್ನ ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಎಲ್ರಿಗೂ ಇಡಿಸೋ ರೀತಿ, ಮನೆ ಮಗನ ರೀತಿ ಮಾಡಿದ್ದಾರೆ. ಬಹಳ ಖುಷಿ ಆಯಿತು ನನಗೆ. Thank you ಅಣ್ಣ. ಹಾಗೆ ಪ್ರತಿ ಹಂತದಲ್ಲೂ ಪ್ರತಿಯೊಬ್ಬರು ಇದ್ದಾರೆ ನನ್ನ ಜೊತೆ ಇಲ್ಲಿವರೆಗೂ ಕೈ ಜೋಡಿಸ್ತಾ. ಎಲ್ಲ ಸ್ನೇಹಿತರಾಗಿರ್ಬೋದು, ಹಿರಿಯರಾಗಿರ್ಬೋದು, ಪ್ರತಿಯೊಬ್ಬರು ನನ್ನ ಜೊತೆ ಸಾಕ್ತಾ ಬಂದಿದ್ದಾರೆ. ಕಾಲೋನಿ ಏನಕ್ಕೆ ಈ ಟೈಟ್ಲ್ ಇಟ್ರಿ, ಇದು ಯಾವುದಾದ್ರೂ ಒಂದು ವರ್ಗದ ಸಿನಿಮಾನ ಅಂತ ನನ್ನ ಕೇಳಿದಾಗ, ಖಂಡಿತವಾಗೂ ಇದು ಯಾವುದೋ ಒಂದು ವರ್ಗಕ್ಕೆ ನಾವು ಸೀಮಿತವಾಗಿಟ್ಟಿಲ್ಲ. ಕಾಲೋನಿ ಅನ್ನೋದು ಒಂದು ಸೊಸೈಟಿ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಸಮಾಜದಲ್ಲಿ ಸಮಾನವಾಗಿರಬೇಕು ಅಂತ ಹೇಳಿನೇ ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ರಚನೆಯನ್ನ ಮಾಡುವಂತ ಮುಂದತ್ವವನ್ನು ವಹಿಸ್ಕೊಂಡಿದ್ರು. ಸೊ ಅವ್ರು ಹೇಳ್ದಂಗೆ ಪ್ರತಿ ಒಬ್ಬರಿಗೂ ಇಲ್ಲಿ ಈಕ್ವಾಲಿಟಿ ಇದೆ. ಕಾಲೋನಿಲಿ ಹಿಂದೂ ಇರ್ತಾನೆ, ಮುಸ್ಲಿಂ ಇರ್ತಾನೆ, ಕ್ರಿಶ್ಚಿಯನ್ ಇರ್ತಾನೆ, ಬಡವ ಇರ್ತಾನೆ, ಎಲ್ಲ ಸೇರಿ ಇರೋದೇ ಒಂದು ಸೊಸೈಟಿ. ಆ ಮುದ್ದಾಗಿರೋ ಸೊಸೈಟಿಗೆ ನಾನು Beguru Colony ಅಂತ ಇಟ್ಟಿದ್ದೀನಿ, ಅದು ಬಿಟ್ರೆ ಇನ್ನೇನು ಇಲ್ಲ. ಸಿನಿಮಾದಲ್ಲಿ ಏನಕ್ಕೆ ಆ ಒಂದು ಹೆಸರನ್ನ ಇಟ್ಟು ನಾವು ಕ್ಯಾರಿ ಮಾಡ್ತಾ ಇದೀವಿ ಅಂತಂದ್ರೆ, ಸಿನಿಮಾದ ಒಂದು ಪ್ಲಾಟ್ ಹೇಳ್ಬಿಡ್ತೀನಿ ನಿಮಗೆ. ಇತ್ತೀಚೆಗೆ ಬರ್ತಾ ಇರೋಂಥ ಒಂದು ಹೈ ಬಜೆಟ್ ಮೇಕಿಂಗ್ ಸಿನಿಮಾಗಳ ಮಧ್ಯೆ ಅವರು ವೇಸ್ಟ್ ಖರ್ಚುಗಳನ್ನ ನಾನು ಒಂದು ಸಿನಿಮಾ ಮಾಡಿದ್ದೀನಿ, ಎದೆ ತಟ್ಕೊಂಡು ಹೇಳ್ತೀನಿ. ಸೊ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಮ್ಮಂಥವರು ಸ್ವಲ್ಪ ಬರಬೇಕು. ಬರೋದಕ್ಕೆ ಈಗಾಗಲೇ ನಮ್ಮ ಮೀಡಿಯಾ ಹಿರಿಯರು ಬಹಳಷ್ಟು ನಮಗೆ ಬೆನ್ನೆಲುಬಾಗಿ ನಿಂತಿದ್ದೀರಾ. ಖಂಡಿತವಾಗಿಯೂ ಇದು ನಿಜ ಸರ್. ನಮ್ಮ ಮುಂದಿನ ಭವಿಷ್ಯ ಮೊಬೈಲ್ಗಳಲ್ಲೇ ಮುಳುಗೋಗ್ಬಾರ್ದು. ಮಕ್ಕಳಿಗೆ ಆರೋಗ್ಯ ಬಹಳ ಮುಖ್ಯ. ಸೊ ಮಕ್ಕಳ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಫಸ್ಟು ಅವರು ಆಟ ಆಡಬೇಕು. ಅವರು ಆಟ ಆಡಬೇಕು ಅಂದ್ರೆ ಫಸ್ಟು ಪಕ್ಕದಲ್ಲಿ ಒಂದು ಗ್ರೌಂಡ್ ಇರಬೇಕು. ಆ ಗ್ರೌಂಡ್ಗೋಸ್ಕರ ಹೋರಾಟ ನಡೆಯುತ್ತೆ. ಆ ಹೋರಾಟನೇ ಕಾಲೋನಿ ಸಿನಿಮಾ. ಆ ಹೋರಾಟದಲ್ಲಿ, ಹೋರಾಟ ಅಂದ್ರೆ ತಮಗೆಲ್ಲ ಗೊತ್ತಿರುತ್ತೆ. ಹೋರಾಟ ಮಾಡುವಂಥ ಸಮಯದಲ್ಲಿ ಯಾವುದೇ ದೊಡ್ಡ ಶ್ರೀಮಂತರ ಮಕ್ಕಳಾಗಿರ್ಬೋದು, ಎಮ್ ಎಲ್ ಎ ಮಿನಿಸ್ಟರ್ಗಳು ಮಕ್ಕಳಾಗಿರ್ಬೋದು, ಯಾರಾದರೂ ಒಬ್ಬರು ದೇಶ ಸೇವೆ ಮಾಡ್ತಾ ಇರೋದನ್ನ ಒಂದು ಎಕ್ಸಾಂಪಲ್ ಕೊಡಿ. ಹೋರಾಟ ಮಾಡ್ತಾ ಇರೋದೆಲ್ಲ ನಮ್ಮಂತ ಮಿಡಲ್ ಕ್ಲಾಸ್ ಬಡವರು ಹುಡುಗ್ರೆ. ಸೊ ಇಲ್ಲೂ ಕೂಡ ಹೋರಾಟ ನಡೀತಾನೆ ಇದೆ, ನಮಗೂ ಕೂಡ ಸಿನಿಮಾ ರಂಗದಲ್ಲೂ ಹೋರಾಟ ನಡೀತಾನೆ ಇದೆ. ಬಹಳ ಹೆಮ್ಮೆ ಆಗುತ್ತೆ ನಮಗೆ ಇವತ್ತು ಒಬ್ಬ ಮಹಾನ್ ವ್ಯಕ್ತಿಯ ಒಂದು ಗೀತೆಯನ್ನ ಈ ಸ್ಟೇಜ್ ಮೇಲೆ ಒಂದು ಸಣ್ಣ ವ್ಯಕ್ತಿಯಾಗಿ ನಾನು ಅವ್ರಿಗೆ ಕೊಡೋದಕ್ಕೆ ಅಥವಾ ಆ ಸಾಂಗನ್ನ ಮಾಡೋದಕ್ಕೆ ಅದೃಷ್ಟ ಸಿಕ್ಕಿದ್ದು ಅಂತ ಭಾವಿಸ್ತೀನಿ. ಸೊ ತುಂಬು ಹೃದಯದ ಧನ್ಯವಾದ. ಇದೆ ಮೂವತ್ತೊಂದನೇ ತಾರೀಕು ನಮ್ಮ ಸಿನಿಮಾ ತಾರೀಕು ಬರ್ತಾ ಇದೆ. ಸಾಧ್ಯವಾದಷ್ಟು ಒಂದು ನಾಲ್ಕು ಜನಕ್ಕೆ ಹೇಳಿ, ಅವ್ರಿಗೆ ಇಷ್ಟ ಆದ್ರೆ ಅವ್ರು ಇನ್ನೊಂದು ನಾಲ್ಕು ಜನಕ್ಕೆ ಹೇಳ್ತಾರೆ. Thank you so much. ಎಲ್ಲರೂ ಜೊತೆಲಿ ನಿಂತ್ಕೊಳ್ಳಿ. Thank you.